ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಮೊಬೈಲ್ ಫೋನ್ನಲ್ಲೇ ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಇವತ್ತು ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಅಪ್ರೂವಲ್ ಅನ್ನ ಯಾವ ರೀತಿಯಾಗಿ ನಾವು ಪಡೆಯಬಹುದು ಅನ್ನುವಂತಹ ವಿಧಾನವನ್ನು ನಿಮಗೆ ಸಂಪೂರ್ಣವಾಗಿ ಇವತ್ತು ಕಾಸ್ಟ್ ಮತ್ತೆ ಇನ್ಕಮ್ ಅನ್ನ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಿ ನಾವು ತಗೋಬೇಕು ಅನ್ನುವಂಥ ಮಾಹಿತಿಯನ್ನು ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದೀನಿ. ಅಂದ್ರೆ ಆನ್ಲೈನ್ ಮುಖಾಂತರ ಯಾವ ರೀತಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂಥ ವಿಧಾನವನ್ನ ಸಂಪೂರ್ಣವಾಗಿ ಗೊತ್ತಾಗ್ಬಿಡುತ್ತೆ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇಲ್ಲಿಂದ ನೀವೇನ್ ಮಾಡ್ಬೇಕಾಗತ್ತೆ, ಮೊದಲಿಗೆ ನಾಡ ಕಚೇರಿ ಅನ್ನುವಂತ ಒಂದು ವೆಬ್ಸೈಟ್ಗೆ ಹೋಗ್ಬೇಕಾಗತ್ತೆ. ನಾಡ ಕಚೇರಿ ಅಂತ ನೀವೇನ್ ಮಾಡ್ಬೇಕು, ಇಲ್ಲಿಂದ ಸಂಪೂರ್ಣವಾಗಿ ಬರಿಬೇಕಾಗತ್ತೆ. ಓಕೆ, ನಾಡ ಕಚೇರಿ CV ಅನ್ನುವಂತ ಒಂದು ವೆಬ್ಸೈಟ್ ಬರುತ್ತೆ. ಆ ಒಂದು ವೆಬ್ಸೈಟ್ಗೆ ಹೋಗಿ ನೀವೇನ್ ಮಾಡಬೇಕು, ನಾಡ ಕಚೇರಿ CV ಅನ್ನುವಂತ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡಿಕೊಂಡು, ಅಥವಾ ಇಲ್ಲಿ ಬಹಳಷ್ಟು ವೆಬ್ಸೈಟ್ಗಳು ಕೂಡ ನಿಮಗೆ ಕಾಣಿಸ್ತಾ ಇರತ್ತೆ. ನೀವು ಲಾಗಿನ್ ಪಬ್ಲಿಕ್ ಅಂತ ಇದ್ದಿರತ್ತೆ, ಇದರ ಮೇಲೆ ಕೂಡ ನೀವು ಕ್ಲಿಕ್ ಅನ್ನ ಮಾಡಬಹುದು. ಮಾಡಿದ ನಂತರ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕೋ ಮುಖಾಂತರ OTP ಅನ್ನ ಪಡೆದು ನೀವೇನ್ ಮಾಡಬಹುದು, ಲಾಗಿನ್ ಆಗ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ನಾನು ಮೊಬೈಲ್ ನಂಬರ್ ಹಾಕಿ OTP ಅನ್ನ ತಗೋತಾ ಇದ್ದೀನಿ. ಬಂದಿರುವಂತಹ OTP ಅನ್ನ ಸಂಪೂರ್ಣವಾಗಿ ಹಾಕಿದ ನಂತರ ನೀವು ಯಾವ ಒಂದು ಮೊಬೈಲ್ ನಂಬರ್ ಇಂದ OTP ಅನ್ನ ತಗೊಂಡು ನೀವು ಲಾಗಿನ್ ಆಗ್ತಾ ಇದ್ದೀರೋ ಅದೇ ಮೊಬೈಲ್ ನಂಬರ್ ಇಂದ ನೀವು ಏನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅದೇ ಮೊಬೈಲ್ ನಂಬರ್ ಇಂದ ನೀವು ಅರ್ಜಿಯನ್ನ ಡೌನ್ಲೋಡ್ ಮಾಡಬೇಕಾಗತ್ತೆ. ಅದೇ ಮೊಬೈಲ್ ನಂಬರ್ ಇಂದ ನೀವೇನ್ ಮಾಡಬಹುದು, ಸರ್ಟಿಫಿಕೇಟ್ ಕೂಡ ಡೌನ್ಲೋಡ್ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗಿದೆಯಾ? ಮೊದಲಿಗೆ ಹಾಕಿದ ನಂತರ ನಾನು ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ, ಲಾಗಿನ್ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಈ ರೀತಿಯಾಗಿ ಕರ್ನಾಟಕ ಸರ್ಕಾರ ನಾಡ ಕಚೇರಿ ಅನ್ನುವಂತ ಒಂದು ವೆಬ್ಸೈಟ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ಈ ಒಂದು ಪೇಜ್ ಅನ್ನ ನೀವು ಇಂಗ್ಲಿಷ್ ಒಳಗೂ ಕೂಡ ನೋಡಬಹುದು, ಕನ್ನಡದಲ್ಲಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಕನ್ನಡ ಆಕ್ಟಿವೇಶನ್ ಇತ್ತು ಅಂದ್ರೆ ಈ ರೀತಿಯಾಗಿ ಕನ್ನಡದಲ್ಲಿ ನಿಮಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸುವಂತ ಕ್ರಮಗಳನ್ನ ನೀವು ನೋಡೋದಾದ್ರೆ ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು, ಎಷ್ಟು ಇವತ್ತು ಮತ್ತು ಕಾಸ್ಟ್ ಇನ್ಕಮ್ ಪಡಿಬೇಕಾಗಿತ್ತು ಅಂದ್ರೆ ಎಷ್ಟು ಹಣವನ್ನ ಕಟ್ಟಬೇಕಾಗುತ್ತೆ ಆನ್ಲೈನ್ ಮುಖಾಂತರ, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡಬಹುದು. ಆಲ್ರೆಡಿ ಏನಾದರೂ ನೀವು ಕಾಸ್ಟ್ ಇನ್ಕಮ್ ಮಾಡಿಸ್ಕೊಂಡಿದ್ದೆ ಆದಲ್ಲಿ ಸಪೋಸ್ ಮಿಸ್ ಆಗಿರುತ್ತೆ, ಕಳ್ಕೊಂಡ್ಬಿಟ್ಟಿರ್ತೀವಿ, ಬಹಳಷ್ಟು ವರ್ಷಗಳಾಗಿರುತ್ತೆ, ರಿನ್ಯೂವಲ್ ಮಾಡಿಸ್ಬೇಕಾಗತ್ತೆ ಇನ್ಕಮ್ ಅನ್ನ. ಆ ರೀತಿಯಾಗಿ ಯಾವುದೇ ಇತ್ತಂದ್ರೂ ಕೂಡ ನೀವೇನ್ ಮಾಡ್ಬೋದು, ಈ ಒಂದು ವೆಬ್ಸೈಟಿನ ಮುಖಾಂತರ ಬಹಳಷ್ಟು ಸರಳವಾಗಿ ಕೇವಲ 5 ನಿಮಿಷದಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಇದ್ದಿರತ್ತೆ. ಅವಾಗ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಹೊಸ ವಿನಂತಿ ಮೇಲೆ ಕ್ಲಿಕ್ ಅನ್ನು ಮಾಡಿಕೊಂಡು ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಸಾಮಾನ್ಯ ಪ್ರಮಾಣ ಪತ್ರಗಳ ಮೇಲೆ ಹೋದ್ರೆ ಇವೆಲ್ಲ ಪ್ರಮಾಣ ಪತ್ರಗಳನ್ನು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಯಾವುದೇ ಆನ್ಲೈನ್ ಸೆಂಟರ್ಗೆ ಹೋಗದೇನೆ ನೀವೇನ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ಅಪ್ರೂವಲ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ಮತ್ತೆ ಇಲ್ಲಿ ಕೆಲವೊಂದಿಷ್ಟು ವಾಸಸ್ಥಳ ಪ್ರಮಾಣ ಪತ್ರ ಆಗಿರ್ಬೋದು, ಸಾಮಾಜಿಕ ಭದ್ರತಾ ಯೋಜನೆಗಳಿಗೆ ಅರ್ಜಿಯನ್ನಾಗಿರ್ಬೋದು ನೋಡ್ಬೋದು. ಇಲ್ಲಿಂದ ಇವೆಲ್ಲ ಯೋಜನೆಗಳಿಗೆ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಅಂಗವಿಕಲ ಪೋಷಣಾ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ಇದ್ದಿರತ್ತೆ, ನಿರ್ಗತ ವಿಧವಾ ವೇತನ ಇದ್ದಿರತ್ತೆ, ಮನಸ್ವಿನಿ ಯೋಜನೆ ಇದ್ದಿರತ್ತೆ, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪನ ವೇತನಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು, ರೈತರ ವಿಧವಾ ವೇತನ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ನೋಡಿ, ಇವೆಲ್ಲ ಅರ್ಜಿಗಳನ್ನ ಯಾವುದೇ ರೀತಿಯಿಂದ ನೀವು ಪಾಸ್ವರ್ಡ್ ಮತ್ತೆ ಅಂದ್ರೆ ಇವು ಕೆಲವೊಂದಿಷ್ಟು CSC ಸೆಂಟರ್ಗಳಾಗಿರ್ಬೋದು, ಈ ರೀತಿಯಾಗಿ ಯಾವುದೇ ಒಂದು ಲಾಗಿನ್ ID ಮತ್ತೆ ಪಾಸ್ವರ್ಡ್ ಇದಕ್ಕೆ ಬೇಕಾಗಿರುವುದಿಲ್ಲ. ನೀವು ನಿಮ್ಮ ಮೊಬೈಲ್ ಫೋನಲ್ಲೇ ನಿಮ್ಮ ಮೊಬೈಲ್ ನಂಬರ್ ಹಾಕಿ OTP ಅನ್ನು ಪಡೆದುಕೊಂಡು ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸುವಂತಹ ವಿಧಾನವನ್ನ ಸಂಪೂರ್ಣವಾಗಿ ನಿಮಗೆ ನೀವು ಪಡೆಯಬಹುದು ಇದರಲ್ಲಿ.
ಸಪೋಸ್ ಆಲ್ರೆಡಿ ನಾನು ಅರ್ಜಿಯನ್ನು ಸಲ್ಲಿಸಿದ್ದೇನೆ ಸರ್, ನನ್ನ ಒಂದು ಕಾಸ್ಟ್ ಇನ್ಕಮ್ ಆಗಿದೆಯಲ್ಲ ಚೆಕ್ ಮಾಡಬೇಕು ಅಂದ್ರೆ ಓಕೆ, ಅವಾಗ ನೀವೇನ್ ಮಾಡ್ಬೋದು ಅಂದ್ರೆ ಇಲ್ಲಿಂದ ಸ್ವೀಕೃತ ಸಂಖ್ಯೆ ನಮೂದಿಸಿ ಅಂತ ಬಂದಿರತ್ತೆ. ಅವಾಗ ನೀವೇನ್ ಮಾಡಬೇಕು, ನಿಮ್ಗೊಂದು ರೆಸಿಪ್ಟ್ ಕೊಟ್ಟಿರ್ತಾರೆ, ಆ ರೆಸಿಪ್ಟ್ ಅಲ್ಲಿ RD number ಅಂತ ಇದಿರತ್ತೆ. ಆ ನಂಬರ್ ಅನ್ನು ಹಾಕಿದ ನಂತರ ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ನಿಮ್ಮ ಕಾಸ್ಟ್ ಒಂದು ಸರ್ಟಿಫಿಕೇಟ್ ಆಗಿದೆಯಾ ಅಥವಾ ಇಲ್ಲ ಅನ್ನೋದು ಕೂಡ ನೀವು ಸಂಪೂರ್ಣವಾಗಿ ಕನ್ಫರ್ಮ್ ಆಗಿ ನೋಡಿಕೊಂಡು ಒಂದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಕೋಬಹುದು ಅಥವಾ ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಓಕೆನಾ? ಅಂದ್ರೆ ಕಾಸ್ಟ್ ಇನ್ಕಮ್ ಅರ್ಜಿ ಹಾಕಿದಿತ್ತು ಅಂದ್ರೆ ಡೌನ್ಲೋಡ್ ಮಾಡ್ಲಿಕ್ಕೆ ಈ ಒಂದು ವಿಧಾನವನ್ನ ನೀವು ಬಳಕೆ ಮಾಡಬಹುದು. ಇಲ್ಲ ಸರ್, ನಾನು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಹೊಸ ವಿನಂತಿ ಮೇಲೆ ಅವಾಗ ನೀವು ಜಾತಿ ಪ್ರಮಾಣ ಪತ್ರ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಇದರಲ್ಲಿ ಜಾತಿ ಮತ್ತು ಆಸ್ತಿ ಮತ್ತು ಪ್ರಮಾಣ ಪತ್ರ ಅಂತ ಇದ್ದಿರತ್ತೆ, ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ ಇದ್ದಿರತ್ತೆ, ಹಿಂದುಳಿದ ವರ್ಗಗಳ ಒಂದು ಪ್ರಮಾಣ ಪತ್ರ ಇದ್ದಿರತ್ತೆ, ಜಾತಿ ಪ್ರಮಾಣ ಪತ್ರ ಒಂದು ಆರ್ಯವೈಶ್ಯ ಅಂತ ಇದ್ದಿರತ್ತೆ, ಜಾತಿ ಪ್ರಮಾಣ ಪತ್ರ SC ST ವಲಸೆಯವರಿಗೂ ಕೂಡ ಇದ್ದಿರತ್ತೆ. ಅವಾಗ ನಾನು ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಇದರಲ್ಲಿ ನಿಮಗೆ ಯಾವ್ದು ಬರುತ್ತೆ, ಜಾತಿ ಪ್ರಮಾಣ ಪತ್ರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿ ಈ ಒಂದು ಜಾತಿ ಪ್ರಮಾಣ ಪತ್ರ ಪಡೆಯಲಿಕ್ಕೆ 21 ದಿನಗಳ ಕಾಲಾವಕಾಶ ಇದ್ದಿರತ್ತೆ ಅಂತ ಹೇಳ್ತಾರೆ. ಬಟ್ ಜಲ್ದಿನೇ ಬಂದ್ಬಿಡತ್ತೆ, ತಲೆ ಕೆಡಿಸ್ಕೋಬೇಡಿ. ಸೇವಾ ಶುಲ್ಕ 40 ರೂಪಾಯಿ ಇದ್ದಿರತ್ತೆ. 40 ರೂಪಾಯಿ ನೀವು ಆನ್ಲೈನ್ ಮುಖಾಂತರ ಪೇಮೆಂಟ್ ಅನ್ನ ಮಾಡಬೇಕಾಗಿರತ್ತೆ. ಆ ಒಂದು ಅಮೌಂಟ್ ಕೂಡ ಆನ್ಲೈನ್ ಮುಖಾಂತರ ಪೇಮೆಂಟ್ ಆಗಿಬಿಡುತ್ತೆ. ಒಂದೊಂದು ಟೈಮ್ ಆಗುತ್ತೆ, ಒಂದೊಂದು ಟೈಮ್ ಫೇಲ್ ಆಗ್ಬೋದು, ಆಮೇಲೆ ನೀವು ಸಕ್ಸಸ್ಫುಲ್ ಆಗಿ ಮಾಡ್ಕೋಬಹುದು. ಅದಾದ ನಂತರ ವಿತರಣಾ ಶುಲ್ಕ ಯಾವುದೇ ರೀತಿಯಿಂದ ಇರುವುದಿಲ್ಲ. ಬೇಕಾಗಿರುವಂಥ ದಾಖಲೆಗಳನ್ನ ನೀವು ನೋಡ್ಕೋಬೇಕು. ಶಾಲಾ ದಾಖಲೆಗಾತಿ SLC ಬೇಕಾಗತ್ತೆ, ಪಡಿತರ ಚೀಟಿ ಬೇಕಾಗತ್ತೆ, FE ಕಿ ಅಂದ್ರೆ ಒಂದು ಆಧಾರ್ ಕಾರ್ಡ್ ಅಥವಾ ನೀವು ಇದು ವೋಟರ್ ಕಾರ್ಡ್ ಕೂಡ ಕೊಡ್ಬೋದು. ಹಳೆಯ ಜಾತಿ ಪ್ರಮಾಣ ಪತ್ರ ಇತ್ತು ಅಂದ್ರೆ ನಿಮ್ಮ ಮನೆಯಲ್ಲಿ ಯಾರ್ದಾದ್ರು ಇತ್ತು ಅಂದ್ರೆ ಅಪ್ಲೋಡ್ ಮಾಡ್ಬೋದು, ಇಲ್ಲ ಅಂದ್ರೆ ನಡೆಯುತ್ತೆ. ಜೊತೆಗೆ ವಂಶವೃಕ್ಷ ಸಂಬಂಧಿಸಿದ ದೃಢೀಕರಣ ಪತ್ರ ಸಲ್ಲಿಸಬಹುದು, ಸಲ್ಲಿಸದ ಅಂದ್ರೂ ನಡೆಯುತ್ತೆ. ವೇತನ ಪ್ರಮಾಣ ಪತ್ರ ಹಾಕ್ಬೋದು, ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ಸ್ವಯಂ ಘೋಷಣೆ ಪ್ರಮಾಣ ಪತ್ರ ಹಾಕ್ಲೇಬೇಕು, ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ಗುರುತಿನ ಚೀಟಿ ಕಡ್ಡಾಯವಾಗಿ ಹಾಕಬೇಕಾಗುತ್ತೆ. ಆಧಾರ್ ಕಾರ್ಡು, ವಿಳಾಸದ ಪುರಾವೆ ಆಧಾರ್ ಕಾರ್ಡನ್ನೇ ಹಾಕಿ ಇವೆಲ್ಲ ದಾಖಲೆಗಳನ್ನ ರೆಡಿ ಮಾಡ್ಕೊಂಡು ಏನ್ ಮಾಡಬೇಕು, ಎಲ್ಲ ದಾಖಲೆಗಳ ನನ್ನ ಹತ್ರ ಕಡ್ಡಾಯವಾಗಿ ಇದೆ ಅಂತ ನೀವೇನ್ ಮಾಡಬೇಕು, ಮತ್ತೆ ಎಷ್ಟು KB ಒಳಗೆ ಇರಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಅದನ್ನು ಕೂಡ ಸಮಾಧಾನದಿಂದ ನೋಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಎಲ್ಲವನ್ನು ಕೂಡ ದಾಖಲೆ ಇತ್ತು ಅಂದ್ರೆ ಮುಂದೆ ವರಸಿ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಇಲ್ಲೇನ್ ಕೇಳುತ್ತೆ, ಜಾತಿ ಪ್ರಮಾಣ ಪತ್ರ ನೀವು ಪಡಿತರ ಚೀಟಿ ಹೊಂದಿದ್ದೀರಾ ಅಂತ ಕೇಳುತ್ತೆ. ರೇಷನ್ ಕಾರ್ಡ್ ಇತ್ತು ಅಂದ್ರೆ ಹೌದು ಅಂತ ಹೇಳಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಬೇಕು, ಇತ್ತು ಅಂದ್ರೆ ಹೌದು ಅಂತ ಹೇಳಿ. ಅದಾದ ನಂತರ ನಿಮ್ಮ ಪಡಿತರ ಚೀಟಿ ಸಂಖ್ಯೆ ಅಂತ ಇದ್ದಿರತ್ತೆ, ಆ ಒಂದು ಅರ್ಜಿಯನ್ನು ಸಂಪೂರ್ಣವಾಗಿ ಒಂದು ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ನಂಬರ್ ಅನ್ನು ಹಾಕೋಬೇಕು. ಅದರಲ್ಲಿ ಯಾವ ಸದಸ್ಯರ ಹೆಸರು ಕೂಡ ನೀವು ಸೆಲೆಕ್ಷನ್ ಮಾಡಿಕೊಂಡು ಮುಂದುವರಿಸಿ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಸಪೋಸ್ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಬೇಕಾಗತ್ತೆ, ಮುಂದುವರಿಸಿ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿಂದ ಐಡೆಂಟಿ ಒಂದು ವ್ಯಾಲಿಡೇಷನ್ ಸಿಸ್ಟಮ್ ಅಂತ ಓಪನ್ ಆಗುತ್ತೆ. ಇಲ್ಲಿ ಏನ್ ಮಾಡ್ಬೇಕಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಹೆಸರನ್ನ ಸಂಪೂರ್ಣವಾಗಿ ಹಾಕೋಬೇಕು. ಹಾಕಿದ ನಂತರ ಆಧಾರ್ ಕಾರ್ಡ್ ನಂಬರ್ ಕೂಡ ಸಂಪೂರ್ಣವಾಗಿ ಹಾಕಿ ಇಲ್ಲಿಂದ ಡಿಕ್ಲೇರ್ಫಿಕೇಶನ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಮುಂದಿನ ವಿಧಾನ ಕೂಡ ಬಹಳಷ್ಟು ಈಸಿ ಆಗಿರುತ್ತೆ. ನಾನು ವೆರಿಫಿಕೇಶನ್ ಮಾಡ್ಕೋತಾ ಇದ್ದೇನೆ.
ಸಂಪೂರ್ಣವಾಗಿ ಹೆಸರು ಮತ್ತೆ ಆಧಾರ್ ಕಾರ್ಡ್ ನಂಬರ್ ಹಾಕಿದ ನಂತರ ನೀವೇನ್ ಮಾಡಬೇಕು, ಕನ್ನಡದಲ್ಲಿ ಹೆಸರನ್ನು ಹಾಕಬೇಕಾಗತ್ತೆ. ಕನ್ನಡದಲ್ಲಿ ಸಂಪೂರ್ಣವಾಗಿ ಹಾಕಿದ ಮೇಲೆ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಸಬ್ಮಿಟ್ ಮಾಡ್ತಿದ್ದಾನೆ ನಿಮಗೆ ಈ ರೀತಿಯಾಗಿರುವಂತಹ ಅರ್ಜಿದಾರರ ವಿವರ, ನೀವು ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿ ಡೀಟೇಲ್ಸ್ ಇರುತ್ತೆ ಆ ಒಂದು ಡೀಟೇಲ್ಸ್ ಆಟೋಮೆಟಿಕ್ ಆಗಿ ಭರ್ತಿಯಾಗಿ ಬಂದಿರುತ್ತೆ. ಮತ್ತೆ ಕೆಲವೊಂದಿಷ್ಟು ಡೀಟೇಲ್ಸ್ ಅನ್ನ ನೀವು ಬದಲಾವಣೆ ಮಾಡಬೇಕಾಗಿತ್ತು ಅಂದ್ರೆ ಬದಲಾವಣೆಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರುತ್ತೆ. ತಾಯಿ ಹೆಸರನ್ನ ಸಂಪೂರ್ಣವಾಗಿ ಹಾಕೋಬೇಕು. ಇನ್ ಕೆಲವೊಂದಿಷ್ಟು ಡೀಟೇಲ್ಸ್ ಅನ್ನ ಸಂಪೂರ್ಣವಾಗಿ ನೀವು ಹಾಕೋ ಮುಖಾಂತರ ಏನ್ ಮಾಡಬಹುದು, ಈ ಒಂದು ಅರ್ಜಿಯನ್ನ ಸಂಪೂರ್ಣವಾಗಿ ಫಿಲ್ಅಪ್ ಮಾಡಬೇಕಾಗತ್ತೆ. ಅದಾದ ನಂತರ ಇಲ್ಲಿಂದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಆ ಒಂದು ಮೊಬೈಲ್ ನಂಬರ್ಗೆ OTP ಅನ್ನ ತಗೊಂಡು ವೆರಿಫಿಕೇಶನ್ ಮಾಡ್ಕೊಂಡು ನೀವೇನ್ ಮಾಡಬೇಕು, ಮುಂದಿನ ವಿಧಾನಕ್ಕೆ ನೀವು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಮುಂದಿನ ನಗದು ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮತ್ತೆ ನೀವು ನಿಮ್ಮ ಒಂದು ಡಿಜಿಟಲ್ ಪ್ರಮಾಣ ಪತ್ರ ತಗೋತೀರಾ ಅಂತ ಕೇಳುತ್ತೆ, ಅಥವಾ ಹೌದು ಅಂತ ಆಲ್ರೆಡಿ ಇದ್ದಿರತ್ತೆ. ಪ್ರಮಾಣ ಪತ್ರ ವಿತರಣಾ ವಿಧಾನ ಇನ್ ಪರ್ಸನ್ ಅಂತ ಇದ್ದಿರತ್ತೆ. ಇವೆಲ್ಲವನ್ನು ಕೂಡ ಸರಿಯಾಗಿ ಆಯ್ಕೆ ಮಾಡಿಕೊಂಡು ಸರಿಯಾಗಿ ಭರ್ತಿ ಮಾಡಿ ಮುಂದೆ ಅಂತ ಇದ್ದಿರತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇನ್ ಕೆಲವೊಂದಿಷ್ಟು ಮಾಹಿತಿಯನ್ನ ನೀವು ಭರ್ತಿ ಮಾಡಬೇಕಾಗತ್ತೆ. ಬಹಳಷ್ಟು ಈಸಿಯಾಗಿದ್ದಿರತ್ತೆ. ಮತ್ತೆ ಕೆಲವೊಂದಿಷ್ಟು ದಾಖಲೆಗಳನ್ನು ಅಪ್ಲೋಡ್ ಮಾಡಿ ನೀವೇನ್ ಮಾಡಬೇಕು, ಅಪ್ಲೋಡ್ ಮಾಡಿದ ನಂತರ ಮತ್ತೆ ಇನ್ ಕೆಲವೊಂದಿಷ್ಟು ಡೀಟೇಲ್ಸ್ ಅನ್ನ ಹಾಕಿ ಅಮೌಂಟ್ ಕೇಳುತ್ತೆ. ಅಮೌಂಟ್ ಕೂಡ ನೀವು ಸಂಪೂರ್ಣವಾಗಿ ಹಾಕಿದ ನಂತರ ಒಂದು ಅಕ್ನಾಲೆಜ್ಮೆಂಟ್ ರೆಸಿಪ್ಟ್ ಅನ್ನ ರೆಡಿ ಮಾಡ್ಕೊಂಡು ನೀವೇನ್ ಮಾಡಬೇಕು, ಒಂದು ಸ್ವಯಂ ಘೋಷಣಾ ಪತ್ರ ಕೂಡ ನೀವು ಡೌನ್ಲೋಡ್ ಮಾಡ್ಕೊಂಡು ಅದರ ಮೇಲೆ ಸಹಿ ಮತ್ತೆ ಸಿಗ್ನೇಚರ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಅನ್ನು ಅಪ್ಲೋಡ್ ಮಾಡೋ ಮುಖಾಂತರ ನೀವು ಅರ್ಜಿಯನ್ನು ಸಂಪೂರ್ಣವಾಗಿ ಸಲ್ಲಿಸುವ ಮುಖಾಂತರ ನೀವು ಏನ್ ಮಾಡ್ಬೋದು, ಆದಾಯ ಮತ್ತು ಕಾಸ್ಟ್ ಇನ್ಕಮ್ ಅಂದ್ರೆ ಇವತ್ತು ಜಾತಿ ಮತ್ತೆ ಒಂದು ಆದಾಯ ಪ್ರಮಾಣ ಪತ್ರ ಕೂಡ ಬಹಳಷ್ಟು ಸರಳವಾಗಿ ಪಡೆಯುವಂತಹ ವಿಧಾನವನ್ನ ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸುವಂತಹ ಮುಂದಿನ ವಿಧಾನ ಕೂಡ ಬಹಳಷ್ಟು ಈಸಿಯಾಗಿರುತ್ತೆ. ಎಲ್ಲರೂ ಕೂಡ ಆ ಮುಂದಿನ ವಿಧಾನಕ್ಕೆ ಅರ್ಜಿಯನ್ನು ಸಲ್ಲಿಸಿ. ಯಾಕೆಂದ್ರೆ ನಾನು ಆಲ್ರೆಡಿ ಇವರ ಹೆಸರ ಮೇಲೆ ಕಾಸ್ಟ್ ಇನ್ಕಮ್ ಇರೋದ್ರಿಂದ ಮುಂದೆ ಹೋಗ್ತಾ ಇಲ್ಲ. ದಯವಿಟ್ಟು ನೀವು ಹೊಸದಾಗಿ ಮಾಡ್ತಾ ಇದ್ದೀರ ಅಂದ್ರೆ ಎಲ್ಲ ಡೀಟೇಲ್ಸ್ ಅನ್ನು ಹಾಕಿ ಮುಂದೆ ಒಂದು ಆಪ್ಷನ್ಸ್ ಓಪನ್ ಆಗುತ್ತೆ. ಮುಂದಿನ ವಿಧಾನ ಕೂಡ ಬಹಳಷ್ಟು ಈಸಿಯಾಗಿರುತ್ತೆ. ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ನೀವು ನಾಡ ಕಚೇರಿಗೆ ಹೋಗದೇನೆ ಒಂದು ಕಾಸ್ಟ್ ಮತ್ತೆ ಇನ್ಕಮ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ದಯವಿಟ್ಟು ಮುಂದಿನ ವಿಧಾನ ಬಹಳಷ್ಟು ಈಸಿಯಾಗಿರುತ್ತೆ. ಅರ್ಜಿಯನ್ನು ಸಲ್ಲಿಸಿ ಬೇಕಾದವರಿಗೆ ನೀವು ಏನ್ ಮಾಡ್ಬೋದು, ಕಾಸ್ಟ್ ಇನ್ಕಮ್ ಅನ್ನ ಪಡೆಯಬಹುದು 25 ರೂಪಾಯಿ ಅಮೌಂಟ್ ಅನ್ನ ಕಟ್ಟಿದ ನಂತರ. ಓಕೆನಾ, ಗೊತ್ತಾಗಿದೆ ಅಂತ ಹೇಳ್ಕೊಡ್ತಾ ಇದೀನಿ. ಮುಂದಿನ ವಿಧಾನದಲ್ಲಿ ಇದಕ್ಕೆ ಯಾರ್ದಾದ್ರೂ ಒಂದು ಡೀಟೇಲ್ಸ್ ಅನ್ನ ಕೊಟ್ಟರೆ ಸಂಪೂರ್ಣವಾಗಿ ಅರ್ಜಿ ಹಾಕುವಂತ ಒಂದು ಮೆಥಡ್ ವಿಡಿಯೋನ ಮಾಡಿ ಮುಂದಿನ ವಿಡಿಯೋದಲ್ಲಿ ತಗೊಂಡು ಬರ್ತಾ ಇದೀನಿ. ಬಟ್ ಅರ್ಜಿಯನ್ನ ಯಾವ ರೀತಿಯಾಗಿ ಸಲ್ಲಿಸಬಹುದು ಅನ್ನುವಂತಹ ವಿಧಾನವನ್ನ ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೀನಿ. ನಾಡ ಕಚೇರಿ ವೆಬ್ಸೈಟ್ಗೆ ಹೋಗಿ ನೀವೇನ್ ಮಾಡಬೇಕು, ಈ ಒಂದು ವೆಬ್ಸೈಟ್ಗೆ ಲಾಗಿನ್ ಮಾಡೋ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ದಯವಿಟ್ಟು ಗೊತ್ತಾಗಿದೆ ಅಂತ ಅನ್ಕೋತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.